ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Ipl ಎರಡು ಸಾವಿರದ ಇಪ್ಪತ್ತೈದಕ್ಕೂ ಮುನ್ನವೇ ಆರ್ ಸಿ ಬಿ ತಂಡಕ್ಕೆ ಸಿಕ್ಕಿತು ದೊಡ್ಡ good news. Jacob Bethell I P L ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳನ್ನು ಆಡ್ತಾರಾ ಅಥವಾ ಇವರಿಗೆ ರೀಪ್ಲೇಸ್ಮೆಂಟ್ ಆಗಿ ತಂಡ ಯಾರನ್ನಾದರೂ ತೆಗೆದುಕೊಳ್ಳುತ್ತಾ ಎನ್ನುವುದರ ಬಗ್ಗೆ ಇದೀಗ ಸಂಪೂರ್ಣ ಮಾಹಿತಿ ಸಿಕ್ಕಿದೆ. ಇದರ ಬಗ್ಗೆ ನಿಮಗೆ ವಿವರಣೆಯನ್ನು ನೀಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ಆರ್ ಸಿ ಬಿ ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು, ನಿಮಗೆಲ್ಲ ತಿಳಿದಿರುವ ಹಾಗೆ ಆರ್ ಸಿ ಬಿ ತಂಡ Ipl ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನ್ನಲ್ಲಿ ಜಾಕೋಬ್ ಬೆಥೆಲ್ ಅವರನ್ನು ಖರೀದಿಸೋಕ್ಕಿಂತ ಮುಂಚೆ ಜಾಕೋಬ್ ಬೆಥೆಲ್ ಅವರು ಹಲವು ಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯಗಳಲ್ಲಿ ರಣಾರ್ಭಟದ ಬ್ಯಾಟಿಂಗ್ ಮಾಡಿದ್ರು. ಇದರಿಂದಾಗಿಯೇ will Jacks ಅವರನ್ನು ತಂಡದಿಂದ ಹೊರಬಿಟ್ಟ ನಂತರ ನಮ್ಮ ಆರ್ ಸಿ ಬಿ ತಂಡ ಜಾಕೋಬ್ ಬೆಥೆಲ್ ಅವರಿಗೆ ಮಣೆ ಹಾಕ್ತು. ಇವರು Ipl ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಪಾಲಾದ ನಂತರ ಕೆಲವು ಪಂದ್ಯಗಳಲ್ಲಿ ಆರ್ಭಟದ ಬ್ಯಾಟಿಂಗ್ ಮಾಡಿದರು. ಜೊತೆಗೆ ಭಾರತ ವಿರುದ್ಧದ ಐದು ಟಿ ಟ್ವೆಂಟಿ ಮತ್ತು ಮೂರು ಒ ಡಿ I ಸರಣಿ ಪಂದ್ಯಗಳಿಗೆ ಆಯ್ಕೆಯಾಗುವುದರ ಜೊತೆಗೆ ಚಾಂಪಿಯನ್ಸ್ ಟ್ರೋಫಿಯ ಪಂದ್ಯಗಳಿಗೂ ಕೂಡ ಜಾಕೋಬ್ ಬೆಥೆಲ್ ಅವರು ಆಯ್ಕೆಯಾಗಿದ್ದರು. ಆದರೆ ಭಾರತ ವಿರುದ್ಧದ ಒ ಡಿ I ಸರಣಿ ಪಂದ್ಯಗಳನ್ನು ಆಡುವ ಸಂದರ್ಭದಲ್ಲಿ ಜಾಕೋಬ್ ಬೆಥೆಲ್ ಅವರು ಇಂಜುರಿಗೆ ತುತ್ತಾಗಿ ಚಾಂಪಿಯನ್ಸ್ ಟ್ರೋಫಿ ಮತ್ತು ಭಾರತ ವಿರುದ್ಧದ ಒ ಡಿ I ಸರಣಿ ಪಂದ್ಯಗಳಿಂದ ಹೊರಬಿದ್ದರು. ಅದಾದ ನಂತರ ಜಾಕೋಬ್ ಬೆಥೆಲ್ ಅವರು Ipl ಎರಡು ಸಾವಿರದ ಇಪ್ಪತ್ತೈದರಿಂದಲೂ ಕೂಡ ಹೊರಬೀಳ್ತಾರೆ ಎನ್ನುವಂಥ ಮಾಹಿತಿಗಳು ಹೊರಬಂದವು. ಜೊತೆಗೆ ಆರ್ ಸಿ ಬಿ ತಂಡ ಇವರಿಗೆ ರೀಪ್ಲೇಸ್ಮೆಂಟ್ ಆಗಿ ಬೇರೆ ಆಟಗಾರರನ್ನು ಹುಡುಕ್ತಾ ಇದೆ ಎನ್ನುವಂಥ ಮಾಹಿತಿಗಳು ಕೂಡ ಹೊರಬಂದವು. ಅದರಲ್ಲಿ ಎ ಬಿ ಡಿ ವಿಲಿಯರ್ಸ್ ರವರ ಶಿಷ್ಯನಾಗಿರುವಂಥ ಡೆವಾಲ್ಡ್ ಬ್ರೆವಿಸ್ ರವರು ಜಾಕೋಬ್ ಬೆಥೆಲ್ ಅವರಿಗೆ ರೀಪ್ಲೇಸ್ಮೆಂಟ್ ಆಗಿ ತಂಡವನ್ನು ಸೇರ್ಕೊಳ್ತಾರೆ ಎನ್ನುವಂಥ ಮಾಹಿತಿಯು ಕೂಡ ಹೊರಬಿದ್ದಿತ್ತು. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇದೀಗ ಉತ್ತರ ಸಿಕ್ಕಿದೆ ಅಂತಾನೆ ಹೇಳ್ಬೋದು. Jacob Bethell I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವೈಲೇಬಲ್ ಆಗಿದ್ದಾರೆ. ಇದು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಮಟ್ಟದ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜಾಕೋಬ್ ಬೆಥೆಲ್ ರವರು ಟಿ ಟ್ವೆಂಟಿ ಕ್ರಿಕೆಟ್ ಅಂತ ಬಂದಾಗ ಒಳ್ಳೆಯ ಸ್ಟ್ರೈಕ್ ರೇಟ್ ಅನ್ನ ಮೇಂಟೈನ್ ಮಾಡಿದ್ದಾರೆ, ಒಳ್ಳೆಯ ಸ್ಕೋರ್ಗಳನ್ನು ಕಲೆ ಹಾಕಿದ್ದಾರೆ. ಇದರಿಂದಾಗಿ ಜಾಕೋಬ್ ಬೆಥೆಲ್ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇಂಪಾರ್ಟೆಂಟ್. ಜೊತೆಗೆ ಇವರು ಬೌಲಿಂಗ್ ಮಾಡುವಂತ ಆಪ್ಷನ್ ಕೂಡ ಇದೆ. ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಗುಡ್ ನ್ಯೂಸ್ ಆಗಿದೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಆರ್ ಸಿ ಬಿ ತಂಡದ ಸಪೋರ್ಟರ್ಸ್ಗಳಾಗಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಆರ್ ಸಿ ಬಿ ತಂಡದ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ಈ ಚಾನಲಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.